ಸ್ವಾಗತ ಸುಸ್ವಾಗತ. ಇವತ್ತು ಒಬ್ಬ ಸಹೋದರ ತನ್ನ ಸಹೋದರಿಗಾಗಿ ಬರೆದಿರೋ ಒಂದು ಕವನನ, ಕವಿತೆನ ನಿಮಗೆ ಅರ್ಪಿಸ್ತಾ ಇದ್ದೀವಿ. ಕೇಳ್ರಿ, ಆನಂದಿಸಿ.
ಶುದ್ಧ ಶ್ವೇತ ಬಣ್ಣದಿಂದ ರಚನೆಯಾದ ನನ್ನ ಸಹೋದರಿಯ ತನುವು, ಆ ರತಿದೇವಿ ಕೂಡ ಹೊಟ್ಟೆ ಕಿಚ್ಚು ಪಡುವಷ್ಟು ಸುಂದರಿಯು ನನ್ನ ಸಹೋದರಿಯು. ಚಂದ್ರನಂತೆ ಹೊಳೆಯುವ ಆಕೆಯ ಕಣ್ಣುಗಳು, ಇವಳ ಖುಷಿಯನ್ನು ಕಂಡಾಗ ಶಶಿಯು ಹೇಳುವಳು, ನೀನು ನನಗಿಂತಲೂ ಸುಂದರವು, ಅತಿ ಸುಂದರವು. ಅಮ್ಮ ಎಂದಾಗ ಕೊಡುವಳು ಅಕ್ಕರೆಯ ಮಮಕಾರ, ತಂಗಿ ಎಂದಾಗ ಕೊಡುವಳಯ್ಯ ನಾನು ಮಾಡಿದ ತಪ್ಪುಗಳಿಗೆಲ್ಲ ಸಹಕಾರ. ಸೂರ್ಯನಂತೆ ತೇಜಸ್ಸು ಹೊಂದಿದವಳು ನನ್ನ ಪುಟ್ಟ ರಾಜಕುಮಾರಿ, ಗಂಗೆಯಷ್ಟೇ ಪವಿತ್ರಳು ಪಾವನಳು, ಸುಶೀಲೆಯು ಸುಗುಣವಂತೆಯು ನನ್ನ ಪೋರಿ. ಮುದ್ದಾದ ಮಗುವಾಗಿ ಆಟ ಆಡುವಳು ನನ್ನ ಮಡಿಲಲ್ಲಿ, ಕೋಪ ಬಂದಾಗ ನನ್ನ ಮೇಲೆ ಮಾಡುವಳು ಸವಾರಿ. ನೋವಲ್ಲೂ ನಲಿವಲ್ಲೂ ನನ್ನ ಜೊತೆಯಾಗಿ, ಎಂದೂ ಹೋಗುವುದಿಲ್ಲ ನನ್ನ ಜೀವನದಲ್ಲಿ ಮರೆಯಾಗಿ. ಸಂಪೂರ್ಣವಾಗಿ ಹೇಳುವುದಾದರೆ ನನ್ನ ಯುವರಾಣಿ ಲೋಕಕ್ಕೆಲ್ಲ ಒಬ್ಬಳೇ ಮಹಾರಾಣಿ. ಅದು ನನ್ನ ಪ್ರಾಣಿ, ಅದು ನನ್ನ ಪ್ರಾಣಿ, <laughs> ಅದು ನನ್ನ ಪ್ರಾಣಿ.
ಇಲ್ಲಿವರೆಗೂ ಕೇಳಿಸ್ಕೊಂಡಿದ್ದಕ್ಕಾಗಿ ಧನ್ಯವಾದಗಳು. ನೀವು ಇಲ್ಲಿವರೆಗೂ ಕೇಳಿಸ್ಕೊಂಡಿದ್ದು ಒಂದು ಸ್ವಯಂ ರಚಿತ ಕವಿತೆ. ಸೊ ಇದೇನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಇನ್ನು ಹೆಚ್ಚಿನ ಕವನ ಮತ್ತು ಕವಿತೆಗಳನ್ನ ಕೇಳೋಕ್ಕೆ ನಿಮಗೇನಾದರೂ ಇಷ್ಟ ಇದ್ದರೆ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ಮತ್ತೆ ಮತ್ತೆ ಸಿಗ್ತಾ ಇರೋಣ. ಸೊ ಇಲ್ಲಿವರೆಗೂ ನನ್ನ ಜೊತೆಗಿದ್ದಿದ್ದಕ್ಕೆ ಧನ್ಯವಾದಗಳು.